ನನ್ನ ಹೆಸರಿನಲ್ಲಿ ಕಾರ್ತಿಕ್ ರಾವ್ ಎನ್ ಅಂತ ಇತ್ತು. ಊರಿಗೆ ಮತ್ತೆ ನಮ್ಗೆ ಏನು ಗುರುತಿತ್ತಂದ್ರೆ ಆ ಖಾಲಿ ನಮ್ಮ ಹೆಸರಿಗೆ ಮಾತ್ರ ಸೀಮಿತವಾಗಿತ್ತು. ಆ ಎನ್ ಅಂತ ಹೇಳುದು ನೀಲೇಶ್ವರ ಅಂತ. ನಮ್ದು ಈ ಜಾಗಕ್ಕೆ ಏನೋ ಋಣ ಇತ್ತೇನೋ, ಸೊ ಹಾಗೆ ನಾವು ಇಲ್ಲಿ ಒಂದು ಸಾಧಾರಣ 2012ರಲ್ಲಿ ಭವ್ಯವಾದ ಗೋಪಾಲಕೃಷ್ಣನ ದೇವಸ್ಥಾನವನ್ನು ಇಲ್ಲಿ ಪುನಃ ನಿರ್ಮಾಣ ಮಾಡಿದ್ದೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸ್ಫೂರ್ತಿಯ ಕಥೆಯೊಂದಿಗೆ ಕೇರಳದ ನೀಲೇಶ್ವರದಲ್ಲಿದ್ದೇನೆ. ನಮ್ಮ ಕಾರ್ಕಳದ ಪ್ರಸಿದ್ಧ ವೈದ್ಯರಾದಂತಹ ಡಾಕ್ಟರ್ ಕಾರ್ತಿಕ್ ಎನ್ ರಾವ್ ಅವರ ತಂದೆ ಮಣಿಪಾಲ ಅಥವಾ ಉಡುಪಿಯ ಪ್ರಸಿದ್ಧ ವೈದ್ಯರು ಕೂಡ ಎನ್ ಆರ್ ರಾವ್. ಸೊ ಅವರ ಹೆಸರಿನ ಮುಂದೆಯ ಎನ್ ಅಥವಾ ಇವರ ಹೆಸರಿನ ಮುಂದೆ ಇರುವಂತಹ ಎನ್ ಅನ್ನ ಹುಡುಕೊಂಡು ಬಂದಿರೋದು ಕೇರಳದ ನೀಲೇಶ್ವರಕ್ಕೆ.
ನಮ್ಮ ಗೌಡ ಸಾರಸ್ವತ ಬ್ರಾಹ್ಮಣರು ನಾವು ಗೋವಾದಿಂದ ಪೋರ್ಚುಗೀಸವರ ದಾಳಿಯಿಂದ ಗೋವಾವನ್ನು ಬಿಟ್ಟು ದಕ್ಷಿಣ ಕನ್ನಡ ಉಡುಪಿಗೆ ಬಂದಿದ್ದೇವೆ. ಆ ಸಮಯದಲ್ಲಿ ನಾವು ಮೊದಲನೇ ಬಾರಿ ನಮ್ಮ ಈ ಕಾಮತ್ ಕುಟುಂಬಸ್ಥರು ನಾವು ಶಿರಾಲಿ ಎಂಬುವಲ್ಲಿ ಫಸ್ಟ್ ನಿಂತಿದ್ದು. ಅಲ್ಲಿಂದ ನಾವು ಮುಲ್ಕಿಯಲ್ಲಿ ನಾವು ವಾಸವಾಗಿದ್ದೇವೆ ಅಂತ ಇದೆ, ಇತಿಹಾಸ ಇದೆ. ಮುಲ್ಕಿಯಿಂದ ನಾವು ಒಂದು ಸಾಧಾರಣ ಒಂದು 300-350 ವರ್ಷಗಳ ಹಿಂದೆ ಇಲ್ಲಿನ ರಾಯರು ನಮ್ಮ ಹಿರಿಯರನ್ನು ಕರೆದುಕೊಂಡು ಬಂದು ಇಲ್ಲಿ ನಾವು ಆ ರಾಯರ ಆಸ್ಥಾನ ವಿದ್ವಾಂಸರಾಗಿ ಹಾಗೂ ಆಸ್ಥಾನ ಅವರ ಸಲಹೆ ಕೊಡುವವರಾಗಿ ಆ ತರ ನಾವು ವಾಸ ಮಾಡಿಕೊಂಡಿದ್ದೆವು. ಇಲ್ಲಿ ನಮ್ದೊಂದು ದೇವಾಲಯ ಸಹ ಇತ್ತು. ಏನೋ ಕಾರಣಕ್ಕೆ ಆ ದೇವಾಲಯವನ್ನು ನಾವು ಬಿಟ್ಟು, ನೀಲೇಶ್ವರ ಊರು ಬಿಟ್ಟು ನಾವು ಮತ್ತೆ ಕಾಸರಗೋಡಿಗೆ ಬಂದೆವು. ಕಾಸರಗೋಡಿನಿಂದ ನಾನು ಮತ್ತೆ ಹುಟ್ಟಿ ಬೆಳೆದದ್ದು ಉಡುಪಿಯಲ್ಲೇ. ಉಡುಪಿಯಿಂದ ನಾನೀಗ ಒಂದು ಸಾಧಾರಣ ಒಂದು ಕಳೆದ 9 ವರ್ಷದಿಂದ ನಾನು ಕಾರ್ಕಳದಲ್ಲಿ ಸೇವೆ ಸಲ್ಲಿಸ್ತಿದ್ದೇನೆ. ಇದೆಲ್ಲವೂ ಕೂಡ ಏನು ಉಳಿದಿತ್ತಂದ್ರೆ ನನ್ನ ಹೆಸರಿನಲ್ಲಿ ಕಾರ್ತಿಕ್ ರಾವ್ ಎನ್ ಅಂತ ಇತ್ತು. ಆ ಎನ್ ಅಂತ ಹೇಳುದು ನೀಲೇಶ್ವರ ಅಂತ. ಊರಿಗೆ ಮತ್ತೆ ನಮ್ಗೆ ಏನು ಗುರುತಿತ್ತಂದ್ರೆ ಆ ಖಾಲಿ ನಮ್ಮ ಹೆಸರಿಗೆ ಮಾತ್ರ ಸೀಮಿತವಾಗಿತ್ತು. ನಮ್ದು ಈ ಜಾಗಕ್ಕೆ ಏನೋ ಋಣ ಇತ್ತೇನೋ, ಸೊ ಹಾಗೆ ನಾವು ಇಲ್ಲಿ ಒಂದು ಸಾಧಾರಣ 2012ರಲ್ಲಿ ಒಂದು ಭವ್ಯವಾದ ಗೋಪಾಲಕೃಷ್ಣನ ದೇವಸ್ಥಾನವನ್ನು ಇಲ್ಲಿ ಪುನಃ ನಿರ್ಮಾಣ ಮಾಡಿದ್ದೇವೆ. ಈಗ ನಾವು ನಿಂತಿದ್ದು ಈ ನೀಲೇಶ್ವರ ಈಗಿನ ರಾಯರ ಏನು ಅರಮನೆ ಇದೆ. ಈಗ ನೋಡಿದ್ರೇನೆ ಗೊತ್ತಾಗ್ತದೆ, ತುಂಬಾ ಹಳೆಯ ಒಂದು ಅರಮನೆ ತರ ಇದೆ. ಈಗಿನ ರಾಯರು ಸಹ ಇಲ್ಲೇ ಇದ್ದಾರೆ. ಅವರೊಂದು ಪ್ರಸಿದ್ಧವಾದ ರಾಜಾಸ್ ಹೈಸ್ಕೂಲ್ ಅಂತ ಒಂದು ಪ್ರಸಿದ್ಧವಾದ ನೀಲೇಶ್ವರದಲ್ಲಿ ಒಂದು ಸಂಸ್ಥಾಪಕರು ಹಾಗೂ ಈಗ ಸಹ ಅವರು ಅದರ ಕಾರ್ಯದರ್ಶಿಯಾಗಿ ಅವರು ಕಾರ್ಯವನ್ನು ಸಲ್ಲಿಸ್ತಿದ್ದಾರೆ. ನನ್ನ ತಂದೆಯ 6 ಜನ ಅಣ್ಣ ತಮ್ಮಂದಿರಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಅಷ್ಟ ದಿಕ್ಪಾಲಕರಾಗಿದ್ದಾರೆ ಹಾಗೂ ಕೆಲವರು ದೇಶ ಬಿಟ್ಟು ಹೊರಗಿದ್ದಾರೆ. ಆದರೂ ನಮ್ಗೆ ಎಲ್ಲದಕ್ಕೆ ಒಂದೇ ಒಂದು ಕಾಮನ್ ಆಗಿ ಲಿಂಕ್ ಇರುವಂತದ್ದು ನೀಲೇಶ್ವರ ಅಂತ ಹೇಳುವುದಕ್ಕೆ ಮಾತ್ರ ನಾವೊಂದು ನೀಲೇಶ್ವರ ಕಾಮತ ಕುಟುಂಬಸ್ಥರಂತ ಹೇಳಿ ನಮ್ಗೆ ಹೆಮ್ಮೆಯಿಂದ ನಾವು ಈ ಒಂದು ಮತ್ತೆ ನಮ್ಮದೇ ಒಂದು ಸಂಸ್ಕಾರ, ನಮ್ಮ ಧರ್ಮ ಉಳಿಬೇಕು. ನಮ್ಮ ಏನೋ ಪೂರ್ವಜರು ಒಂದು ಅಷ್ಟು ಭಕ್ತಿ ಶ್ರದ್ಧೆಯಿಂದ ಗೋವಾದಿಂದ ಎಲ್ಲವನ್ನು ಬಿಟ್ಟು ಬಂದು ಇಲ್ಲಿ ನೆಲೆಸಿದ್ದು, ನಾವು ಸಹ ಅದನ್ನು ನಾವು ಬಿಡಬಾರ್ದು. ನಮ್ಮ ಮುಂದಿನ ಪೀಳಿಗೆ ಸಹ ಅದು ಸಹ ಒಂದು ಒಂದು ಮಾದರಿ ಆಗ್ಬೇಕು ಅಂತ ಹೇಳಿ, ನಮ್ಮ ಸನಾತನ ಧರ್ಮ ಸಂಸ್ಕೃತಿ ರಕ್ಷಣೆ ಆಗ್ಬೇಕಂತ ಹೇಳಿ ನಾವು ಯಾವುದೋ ಊರಲ್ಲಿದ್ರು ಕಾರಣ ವರ್ಷಕ್ಕೊಂದು 4-5 ಸಲ ಆದ್ರೂ ಇಲ್ಲಿ ಬಂದು ಉತ್ಸವ ಟೈಮಲ್ಲಿ ನಾವು ಬಂದು ಸೇರಿ ವಿಜೃಂಭಣೆಯಲ್ಲಿ ಇಲ್ಲಿ ಉತ್ಸವಾದಿಯನ್ನು ನಡೆಸ್ತೇವೆ.
ನಾವೀಗ ಅದ್ಭುತವಾದಂತಹ ಅರಮನೆಯ ಮುಂದೆ ಇದ್ದೇವೆ, ನೀಲೇಶ್ವರದ ಅರಮನೆ. ಡಾಕ್ಟರ್ ಕಾರ್ತಿಕ್ ರಾವ್ ಅವರು ಹೇಳಿದ ಹಾಗೆ ಒಂದು ಹಳೆಯ ಒಂದು ಬೇರನ್ನ ಹುಡುಕೊಂಡು ಹೋಗುದಿದೆಯಲ್ಲ, ಅದು ಇತ್ತೀಚಿನ ಯುವಕರಿಗೆ ಅದು ಮರೆತು ಹೋಗಿದೆ ಅಂತ.
ಖಂಡಿತ.
ಸೊ ನನಗೆ ನಿಜ ನಮ್ಮ ಚಿಗುರಿದ ಕನಸು, ನಮ್ಮ ಶಿವರಾಜ್ ಕುಮಾರ್ ನಟನೆಯ ಅಥವಾ ಅದರ ಮೂಲ ನಮ್ಮ ಶಿವರಾಮ್ ಕಾರಂತರ ಆ ಕಾದಂಬರಿ ಏನಿದೆ ಚಿಗುರಿದ ಕನಸು, ಅಲ್ಲೂ ಕೂಡ ಬಿ ಎನ್ನುವಂತಹ ಅಥವಾ ಬಂಗಾಡಿನ ಅಥವಾ ಇದೇ ರೀತಿಯಾಗಿ ಇವರು ಹೇಗೆ ಎನ್ ಅಂತ ಹೇಳಿದ್ರು, ಅದರಲ್ಲಿ ಇರುವಂತಹ ಯಾವುದೋ ಒಂದು ಹೆಸರಿನ ಹಿಂದೆ ದೆಹಲಿಯಲ್ಲಿದ್ದ ಒಬ್ಬ ವ್ಯಕ್ತಿ, ಸೊ ಆತನ ಇನೀಷಿಯಲ್ ಅನ್ನ ಹುಡುಕೊಂಡು ಬಂದು ಒಂದು ದೊಡ್ಡ ಕಾದಂಬರಿ ಆಗುವಂಥದ್ದು. ಸೊ ಆ ರೀತಿಯಲ್ಲಿ ಇವರ ಎನ್ ಅನ್ನ ಹುಡುಕೊಂಡು ನೀಲೇಶ್ವರಕ್ಕೆ ಬಂದಿದ್ದೇವೆ.
ಬಂದಿದ್ದೇವೆ.
ಸೊ ನೀಲೇಶ್ವರದಲ್ಲಿ ಇವರು 15-20 ವರ್ಷದ ಹಿಂದೆ ಏನ್ ಮಾಡಿದ್ರು, ಇಲ್ಲಿ ಸ್ವತಃ ಹಳೆ ಒಂದು 400-500 ವರ್ಷದ ಹಿಂದಿನ ಅವರ ಹಿರಿಯರ ನೆನಪನ್ನ ಮಾಡಿಕೊಂಡು ಇಲ್ಲೊಂದು ಜಾಗವನ್ನ ಖರೀದಿಸಿದ್ರು. ಹಿಂದೆ ಏನು ದೇವಸ್ಥಾನ ಇತ್ತು ಎನ್ನುವಂತಹ ಒಂದು ಆಲೋಚನೆಯಲ್ಲೇ ಅಥವಾ ಕಲ್ಪನೆಯಲ್ಲೇ ನಂಬಿಕೆಯಲ್ಲೇ ಈಗ ಇವರು ಇವರ ಕುಟುಂಬ ಒಂದು ದೇವಸ್ಥಾನವನ್ನು ಕೂಡ ಮತ್ತೆ ಪುನರ್ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಇವತ್ತು ಈಗ ಇವರ ಹಿರಿಯರ ಹೆಜ್ಜೆ ಇದೇ ಅರಮನೆಯಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಇವರ ಕುಟುಂಬದ ನೆನಪಿನ ಜೊತೆಗೆ ಇನ್ನು ಸೊ ಇವರ ಈ ನೀಲೇಶ್ವರ ಇವರ ದೇವಸ್ಥಾನವನ್ನ ನೋಡೋಣ.